ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನಾಚರಣೆ. ಡಿಸೆಂಬರ್ 29 ಪ್ರತಿ ವರ್ಷ ವಿಶ್ವ ಮಾನವ ದಿನಾಚರಣೆಯನ್ನಾಗಿ ಆಚರಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದ್ದು, ಕಂಪ್ಲಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ತಹಶೀಲ್ದಾರ್ ಸಮ್ಮುಖದೊಂದಿಗೆ ವಿಶ್ವ ಮಾನವ ಶ್ರೀ ಕುವೆಂಪು ಅವರ ಜನ್ಮದಿನವನ್ನು ಆಚರಿಸಲಾಯಿತು. ಇದರ ಅಂಗವಾಗಿ ತಹಶೀಲ್ದಾರ್ ಶಿವರಾಜ್ ಮಾತನಾಡಿ, ವಿಶ್ವ ಮಾನವ ಕುವೆಂಪು ಅವರು ನಾಡಗೀತೆಯನ್ನು ರಚಿಸಿದ್ದು, ಸಮಾಜ ತಿದ್ದುವ ನಿಟ್ಟಿನಲ್ಲಿ ಅವರು ಸಾರಿದ ಸಂದೇಶವನ್ನು ಪಾಲಿಸುವಲ್ಲಿ ಯಶಸ್ವಿಯಾಗೋಣ ಅಂತ ಮಾಧ್ಯಮದವರಿಗೆ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಉಪ ತಹಶೀಲ್ದಾರ್ ರವೀಂದ್ರ ಕುಮಾರ್, ಶಿರಸ್ತೆದಾರ್ ರಮೇಶ್, ರಾಧಮ್ಮ, ಮಾಲ್ತೇಶ್, ಮೂಗಮ್ಮ, ಲಕ್ಷ್ಮಣ್ ನಾಯಕ್, ಜಯಂ, ಶಿವರುದ್ರ, ವಿಜಯ್ ಕುಮಾರ್, ಪ್ರಭುಲಿಂಗ, you Vanithakumari, ಮುಖ್ಯ ಪಶುವೈದ್ಯಾಧಿಕಾರಿ ಬಸವರಾಜ್ ಕೆಯು ಮುಂತಾದವರುಗಳೊಂದಿಗೆ ಸರಳ ಕಾರ್ಯಕ್ರಮ ನಡೆಯಿತು. ಸಚ್ಚಿದಾನಂದ ಹಿರೇಮಠ, NKS TV4, Kampli.
Kuvempu ಅವರ ಒಂದು ಮಾನವ ಸಂದೇಶ ಸಾರಿರ್ತಕ್ಕಂಥ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪತ್ರಿಕಾ ಮಾಧ್ಯಮದವರಿಗೂ, ಎಲ್ಲ ಸಾರ್ವಜನಿಕರಿಗೂ ಹಾಗೂ ಎಲ್ಲ ಅಧಿಕಾರಿ ವರ್ಗದವರಿಗೂ ನಮ್ಮ ತಾಲೂಕು ಆಡಳಿತ ವತಿಯಿಂದ ನಿಮಗೆ ಸ್ವಾಗತ ಕೋರ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮ ಬಂದಿದ್ದಂಥ ಮಾನ್ಯ ತಹಸೀಲ್ದಾರ್ ಸರ್ ಕೂಡ ಎಲ್ಲ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಈ ಒಂದು ಕಾರ್ಯಕ್ರಮ ಕುರಿತು ಮಾತಾಡ್ಬೇಕಂತ ಹೇಳ್ತೀನಿ.
ಬುದ್ಧ ಬಸವರ ಸಾಲಿನಲ್ಲಿ ನಿಲ್ಲಂತ ಮತ್ತೊಂದು ಚೇತನ. ಯಾಕಂದ್ರೆ ಹುಟ್ಟುವಾಗ ಮಗು ಬಂದು ಅದು ಮಹಾಮಾನವ ಚೇತನ ಆಗಿರ್ತದೆ. ಬರ್ಬರ್ತಾ ಜಾತಿ, ವರ್ಣ ಇನ್ನಿತರ ಸಂಕೋಲೆಗಳಿಂದ ಅವನ್ನ ವಂಚಿತ ಆಗ್ತಾನೆ. ನೀವು ಆ ಮುಖವಾಗಿ ಹೋಗ್ಬಿಡಿ, ಜಾತ್ಯತೀತ ಮನೋಭಾವದಿಂದ ಅವನು ಸ್ವಯಂ ವ್ಯಕ್ತಿತ್ವದಿಂದ ಸ್ವಂತ ವೈಚಾರಿಕ ಚಾರಿತ್ರ್ಯದಿಂದ ಬೆಳೀಬೇಕು ಅಂತ ಹೇಳ್ತಾರೆ. ಅಂದ್ರೇನು, ಇದೆಲ್ಲದನ್ನು ತೆಗೆದು ವಿಶ್ವಮಾನವನಾಗಿ ಬೆಳಿ ಅಂತ ಸಂದೇಶ ಕೊಟ್ಟಂತ ವ್ಯಕ್ತಿ. ಅದನ್ನೇ ನಾವು ಇದನ್ನ ಅವರು ಕೊಟ್ಟಿರ್ತಕ್ಕಂಥ ಸಂದೇಶವನ್ನೇ ನಾವು ವಿಶ್ವಮಾನವ ದಿನಾಚರಣೆ ಅಂತ ಆಚರಿಸ್ತಿದ್ದೀವಿ. ಹಾಗಾಗಿ ಎಲ್ಲರೂ ಅವರು ತಿಳಿಸ್ತಾ ಇದ್ದವರೇನು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶಗಳನ್ನ ಪಾಲನೆ ಮಾಡೋದು ಈ ಸಂದರ್ಭದಲ್ಲಿ ಸೂಕ್ತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದನ್ನು ತಮಗೆ ಮನದಲ್ಲಿಟ್ಟುಕೊಂಡು ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಪ್ರಯತ್ನ ಪಡೋದನ್ನು ಒಳ್ಳೆಯದು ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿ ಜಾತಿ, ಧರ್ಮ, ಮತ.